ನನ್ನ ಆತ್ಮೀಯರಾದಂಥ ರೋಹನ್ರವರೇ, ಅವರ ಮಗ ಮಂಗಳೂರಿನಲ್ಲಿ ಈ ಒಂದು ಕಟ್ಟಡ ನಿರ್ಮಾಣದಲ್ಲಿ ವಿಶಿಷ್ಟ ಸಾಧನೆಯನ್ನು ಮಾಡಿದಂಥ ವ್ಯಕ್ತಿ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಮಂಗಳೂರಿನಲ್ಲಿರುವಂಥ ಎಲ್ಲ ಕಟ್ಟಡ ನಿರ್ಮಾಪಕರು ಹೆಚ್ಚಿನ 80% ನನಗೆ ಎಲ್ಲ ಗೊತ್ತಿದ್ದವರೇ. ಅವರು ಮಾಡುವಂಥ ಕಟ್ಟಡ ನಿರ್ಮಾಣ ವಿನ್ಯಾಸ ಎಲ್ಲ ಕೊನೆಗೊಳಿಸುವಿಕೆ ಇದೆಲ್ಲ ನೋಡಿದಾಗ ಮಂಗಳೂರಿನಲ್ಲಿ ರೋಹನ್ ಮಂತೇರೋ ಅವರಿಗೊಂದು ಕಟ್ಟಡ ನಿರ್ಮಾಣದಲ್ಲಿ ಒಂದು ವಿಶಿಷ್ಟವಾದಂಥ ಹೆಸರು ಇದೆ. ಅವರು ಸಮಯಕ್ಕೆ ಸರಿಯಾಗಿ ಯಾವುದೇ ಕಟ್ಟಡವನ್ನು ಪ್ರಾರಂಭಿಸಿದರೆ ಸಮಯಕ್ಕೆ ಸರಿಯಾಗಿ ಅವರಿಗೆ ಗ್ರಾಹಕರಿಗೆ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಸಮಯಕ್ಕೆ ಸರಿಯಾಗಿ ಮಾತ್ರ ಕೊಡಲಿಕ್ಕಾದರೂ ಕ್ವಾಲಿಟಿ ಅನ್ನುವಂಥದ್ದು ಮುಖ್ಯ. ಆ ಕ್ವಾಲಿಟಿ ಹೇಳಿದರೆ ನಿಮಗೆ ಬ್ರೋಚರ್ನಲ್ಲಿ ಏನು ತೋರಿಸ್ತಾರ ಅದೆಲ್ಲವನ್ನು ಮಾಡುವಂಥ ಒಬ್ಬ ವ್ಯಕ್ತಿ ಮಂಗಳೂರಿನಲ್ಲಿ ಇದ್ದರೆ ಕಟ್ಟಡ ನಿರ್ಮಾಣದಲ್ಲಿ ನನ್ನ ಮಿತ್ರ ರೋಹನ್ ಮಂತೇರೋ ಅಂತ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತಾಯಿದೆ. ಮತ್ತು ಅದರಲ್ಲಿ ಕೂತಾದ ಮೇಲೆ ಅವರ ನಮ್ಮ ಕಸ್ಟಮರ್ಸಿಗೆ ಅವರಿಗೆ ಒಳ್ಳೆಯದಾಗಬೇಕು, ಅವರು ಕೂತವರೆಲ್ಲ ಒಳ್ಳೆಯದಾಗಬೇಕು, ಅವರು ಕುಟುಂಬ ಒಳ್ಳೆಯದರಲ್ಲಿ ಬದುಕಬೇಕು ಅನ್ನುವಂಥ ದೃಷ್ಟಿಕೋನದಿಂದ ನಂತರ ಕೂಡ ಸರ್ವೀಸ್ ಅಂದರೆ ಸೇವೆ ಕೊಡೋದರಲ್ಲಿ ಕೂಡ ರೋಹನ್ ಮಂತೇರೋ ಎತ್ತಿದ ಕೈ. ಇವತ್ತು ಸುಮಾರು 27 ಪ್ರಾಜೆಕ್ಟ್ಗಳನ್ನು ಪೂರೈಸಿ ಇವತ್ತು 28ನೇ ಪ್ರಾಜೆಕ್ಟ್ ಲಾಂಚ್ ಮಾಡ್ತಾ ಇದ್ದಾರೆ, ರೋಹನ್ ಮರೀನಾ ಒನ್. ಇದು ಮಂಗಳೂರಿನಲ್ಲೇ ಒಂದು ವಿಶಿಷ್ಟವಾದಂಥ ನಿರ್ಮಾಣ ಮಾಡುವಂಥ ಒಂದು ಕಟ್ಟಡ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಆಗ್ತದೆ. ಇಷ್ಟರ ತನಕ ಸಿಟಿಯೊಳಗೆ ಅವರಿಗೆ ಮನಸ್ಸಿಗೆ ನೆಮ್ಮದಿಯಾಗುವ ರೀತಿಯಲ್ಲಿ ಕಟ್ಟಡವನ್ನು ನಿರ್ಮಿಸಿ ಅವರು ಕೊಡ್ತಿದ್ರು. ಈಗ ಒಂದು ಹೆಜ್ಜೆ ಮುಂದೆ ಹೋಗಿ ಬೀಚ್ನಲ್ಲಿ, ಅಂದರೆ ನಾವು ಬಾಂಬೆಯಲ್ಲಿ ನೋಡ್ತೇವೆ. ಬಾಂಬೆ ನಮ್ಮ ದೇಶದ ವಾಣಿಜ್ಯ ನಗರಿ ಕೂಡ ಹೌದು. ಅಲ್ಲಿ ಬೀಚ್ ಸೈಡ್ನಲ್ಲಿ ವಾಸ ಮಾಡೋದು ಹೇಳಿದರೆ ಅವರು ಒಂದಂತಸ್ತು ಮೇಲಿನವರು ವಾಸ ಮಾಡೋರು ಅಂತ ನಾವು ತಿಳ್ಕೊಂಡಿದ್ದೇವೆ. ಅಲ್ಲಿ ಮಾಡುವ ಬೀಚ್ ಸೈಡ್ನಲ್ಲಿ ಯಾರೋ ವಾಸ ಮಾಡ್ತಾರೆ, ಅವರಿಗೆ ವಿಶೇಷವಾದಂಥ ಗೌರವ ಕೂಡ ಇದೆ. ಮಂಗಳೂರಿನಲ್ಲಿ ಇದು ಪ್ರಥಮ ಪ್ರಾಜೆಕ್ಟ್, ಯಾರು ಮಾಡದಿದ್ದ ಒಂದು ಬೀಚ್ ಸೈಡ್ನಲ್ಲಿ ಮಾಡದಿದ್ದಂಥ ಒಂದು ಪ್ರಥಮ ಪ್ರಾಜೆಕ್ಟ್ ಅಂತ ಹೇಳಲಿಕ್ಕೆ ನಮಗೆ ಸಂತೋಷ ಆಗ್ತಾ ಇದೆ. ಈ ಪ್ರಾಜೆಕ್ಟ್ ಕೂಡ ನನ್ಗೆ ಕಾಣ್ತದೆ ಇವತ್ತಿಂದ ಒಂದು ತಿಂಗಳ ಒಳಗೆ ನಿಮ್ಮದೆಲ್ಲ 460 ಚಿಲ್ಲರೆ, ಎಷ್ಟು 430 ಫ್ಲ್ಯಾಟ್ಗಳು, ಮನೆಗಳು ಬುಕ್ಕಿಂಗ್ ಆಗ್ತದೆ ಅಂತ ನನಗೆ ಧೈರ್ಯ ಇದೆ. ಇದರ ಜೊತೆಗೆ ಆ ಬೀಚ್ ಸೈಡ್ನಲ್ಲಿ ನಾನು ನೋಡಿದೆ, ಈಗ ಅವರ ಇದು ದೃಶ್ಯದಲ್ಲಿ ನೋಡಿದೆ, ಆ ಮಾರ್ಗವನ್ನು ನಿರ್ಮಿಸೋದು, ವಾಕಿಂಗ್ ಟ್ರ್ಯಾಕ್ ಇರ್ಬೋದು, ಸ್ವಿಮ್ಮಿಂಗ್ ಪೂಲ್ ಇರ್ಬೋದು, ಮತ್ತೆಲ್ಲ ವ್ಯವಸ್ಥೆ, ಜಿಮ್ ಇರ್ಬೋದು, ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಲ್ಲಿ. ಮತ್ತು ಎಲ್ರಿಗೂ ಆ ಸೀ ಫೇಸ್ ಅಂದರೆ ಸಮುದ್ರದ ಕಡೆ ನೋಡುವಂಥ ಅವಕಾಶವನ್ನು ಎಲ್ಲ ಫ್ಲ್ಯಾಟ್ಗಳಿಗೆ ಮಾಡಿದ್ದಾರೆ. 47 ಅಂತಸ್ತಿನ ಅವರ 28ನೇ ಈ ಪ್ರಾಜೆಕ್ಟ್ ಯಶಸ್ವಿ ಆಗಲಿ. ಇದರ ನಂತರ ನಮ್ಮ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ಮಂಗಳೂರಿನ ಕರಾವಳಿಯ ಬಗ್ಗೆ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಒತ್ತು ಕೊಡ್ತೇನೆ, ಮಂಗಳೂರು ನಮ್ಮದೇ ಆದಂಥ ಪ್ರದೇಶ, ರಾಜ್ಯದ ಬೆಳವಣಿಗೆಯಲ್ಲಿ ಮಂಗಳೂರಿಗೆ ಹೆಚ್ಚಿನ ಮಹತ್ವವನ್ನು ಕೊಡ್ತೇವೆ ಅಂತ ಮೊನ್ನೆ ತಾನೇ ಘೋಷಣೆ ಮಾಡಿದ್ದಾರೆ. ಪ್ರವಾಸೋದ್ಯಮ ಬೀಚ್ ಸೈಡಿಗೆ ಅವರು ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಹಾಗಾಗಿ ಇವರು ಕೂಡ ಅದೇ ಸಮಯದಲ್ಲಿ ಬೀಚ್ ಸೈಡ್ನಲ್ಲಿ ಒಂದು ಪ್ರಾಜೆಕ್ಟ್ ಮಾಡೋದ್ರಿಂದ ಜನರ ಆಕರ್ಷಣೆ ಹೆಚ್ಚಾಗ್ತದೆ, ಮಂಗಳೂರಿನಲ್ಲಿ ಬೆಳವಣಿಗೆಗಳು, ಆರ್ಥಿಕ ಬೆಳವಣಿಗೆಗಳು ಕೂಡ ಹೆಚ್ಚಾಗ್ತದೆ. ಇದು ಡಿ.ಕೆ. ಶಿವಕುಮಾರ್ ಅವರು ಹೇಳಿದಂಥ ಮಾತಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. Thank you.
Thank you.
ನಮ್ಮ ಹಿರಿಯರು, ನಮ್ಮ ಮೆಂಟರ್ ಹಾಗೂ ನಮ್ಮ ಗುರುಗಳಾದಂಥ ಡಾಕ್ಟರ್ ಎಂ.ಎನ್. ರಾಜೇಂದ್ರ ಕುಮಾರ್ ಅವರೇ, ನಮಗೆ ಆಲ್ವೇಸ್ ಅವರು ಒಂದು ಬೆನ್ನೆಲುಬು ಆಗಿ ನಮ್ಮೊಟ್ಟಿಗೆ ಎಲ್ಲ ಸಮಯದಲ್ಲೂ, ನಮ್ಮ ಕಷ್ಟ ಸುಖ ಎಲ್ಲ ಸಮಯದಲ್ಲೂ, ಎಲ್ಲ ಆರ್ಥಿಕ ಬೆಳವಣಿಗೆಯಲ್ಲಿ ನಮಗೆ ಯಾವಾಗಲೂ ಸಹಾಯ ಮಾಡಿ ನಮ್ಮೊಟ್ಟಿಗೆ ಇಲ್ಲಿ ವೇದಿಕೆಯಲ್ಲಿ ಇದ್ದಂಥ ಡಾಕ್ಟರ್ ಎಂ.ಎನ್. ರಾಜೇಂದ್ರ ಕುಮಾರ್ ಅವರೇ, ಹಾಗೆ ನನ್ನ ಮಗ ಇದ್ದಾನೆ ಡಿಯೋನ್ ಮೊಂತೇರೋ, ಹಾಗೂ ನಮ್ಮ ಜನರಲ್ ಮ್ಯಾನೇಜರ್ ಸುಮನರವರೇ, ಹಾಗೂ ವೇದಿಕೆಯ ಮುಂಭಾಗದ ಇದ್ದಂಥ ಎಲ್ಲ ಪತ್ರಿಕಾ ಮಾಧ್ಯಮದವರೇ, ದೃಶ್ಯ ಮಾಧ್ಯಮದವರೇ, ಸಾಮಾಜಿಕ ಮಾಧ್ಯಮದವರೇ, ತಮ್ಮ ಎಲ್ಲರಿಗೂ ನಮಗೆ ನಮಸ್ಕಾರಗಳು. ನಾವು ಇವತ್ತು ರೋಹನ್ ಮರೀನಾ ಒನ್ ಇದು ಪ್ರಾಜೆಕ್ಟನ್ನು ನಾವು ಇವತ್ತು ಬ್ರೋಷರ್ ಲಾಂಚ್ ಹಾಗೆಯೇ ಪ್ರಾಜೆಕ್ಟನ್ನು ಲಾಂಚ್ ಮಾಡಲಿಕ್ಕೆ ನಮ್ಮ ಗುರುಗಳಾದಂಥ ಈಗ ತಾನೇ ರಾಜೇಂದ್ರ ಕುಮಾರ್ ಅವರು, ಡಾಕ್ಟರ್ ಎಂ.ಎನ್. ರಾಜೇಂದ್ರ ಕುಮಾರ್ ಅವರು ಬಿಡುಗಡೆ ಮಾಡಿದರು. ಹಾಗೆಯೇ ನಾವು ಈ ಪ್ರಾಜೆಕ್ಟು 8 ಎಕರೆ 20 ಸೆನ್ಸಲ್ಲಿ ನಾವು ಕಟ್ತಾ ಇದ್ದೇವೆ. ಇದರ ವಿಶಿಷ್ಟತೆ ಏನಂದರೆ, ಎಲ್ಲ ಪ್ರಾಜೆಕ್ಟ್, ಎಲ್ಲ ಅಪಾರ್ಟ್ಮೆಂಟಿಗೂ, ಎಲ್ಲ ಮನೆಗಳಿಗೂ ಸಮುದ್ರ ಚೆಂದಾಗಿ ಕಾಣ್ತದೆ. ಸಮುದ್ರದ ಅಲೆಗಳು ಎಲ್ಲವೂ ನಾವು ನೋಡಬಹುದು. ಈ ಪ್ರಾಜೆಕ್ಟು ಮುಂಬೈಯಲ್ಲಿ ಇರ್ಬೋದು, ದುಬೈಯಲ್ಲಿ ಮರೀನಾ ಇರ್ಬೋದು, ಆ ಎಲ್ಲ ಪ್ರಾಜೆಕ್ಟ್ಗಳಿಗೆ ಏನು ಕಮ್ಮಿ ಇಲ್ಲ ಎಂದು ನಾನು ಹೇಳಲು ಇಚ್ಛೆ ಪಡ್ತೇನೆ. ಮಂಗಳೂರಿನಿಂದ ಯಾವ ಕೋಣೆಗೆ ಹೋಗಬೇಕಾದ್ರೂ ದುಬೈ, USA, UK, ಆಸ್ಟ್ರೇಲಿಯಾ ಯಾವ ಊರುಗಳಿಗೂ ಹೋಗಬೇಕಾದ್ರೂ ಏನು ಕಷ್ಟ ಇಲ್ಲ. ಯಾರು ಅಲ್ಲಿ ಸಿಗುವ 25% ಬಾಂಬೆ ಆಗಲಿ, ದುಬೈ ಆಗಲಿ, ಅಲ್ಲಿ ಸಿಕ್ಕುವ ಕಡಿಮೆ ಕ್ರಯದಲ್ಲಿ ಇಲ್ಲಿ ಅವರಿಗೆ ಪರ್ಚೇಸ್ ಮಾಡಲಿಕ್ಕೆ ಮತ್ತು ಅದರ ಎಲ್ಲ ಅಭಿರುಚಿಯನ್ನು ಸವಿಲಿಕ್ಕೋಸ್ಕರ ಈ ಪ್ರಾಜೆಕ್ಟ್ ಒಳ್ಳೆಯದೆಂದು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಮತ್ತು ಈ ಪ್ರಾಜೆಕ್ಟಲ್ಲಿ ಎಲ್ಲ 36 ಮಾಳಿಗೆ ಮತ್ತು 47 ಫ್ಲೋರ್ ಎರಡು ಪ್ರಾಜೆಕ್ಟ್ ಇದೆ, ರಿಟ್ರೀಟ್ ಮತ್ತು ರಿಸಾರ್ಟು. ಇದರಲ್ಲಿ ಎಲ್ಲ ಅರೌಂಡ್ 85-90 ಎಮ್ಯುನಿಟೀಸ್ಗಳಿವೆ. ಏನು ಕಮ್ಮಿ ಇಲ್ಲ, ಎಲ್ಲ ಎಮ್ಯುನಿಟೀಸ್. ನಮ್ಮದು ಸ್ವಿಮ್ಮಿಂಗ್ ಪೂಲ್ ಇರ್ಬೋದು, ಜಿಮ್ ಇರ್ಬೋದು, ಜಕೂಸಿ, ಸೋನಾ, ಡಿಸ್ಕೋಟೆಕ್, ಕಾರ್ ಪಾರ್ಕಿಂಗ್ ಎಲ್ಲ, ಪಾರ್ಟಿ ಹಾಲು, ರೆಸ್ಟೋರೆಂಟ್ ಮತ್ತು ಎಲ್ಲ ಬೀಚಿಗೆ ಯಾರು ಬರ್ತಾರೆ ಅದಕ್ಕೆ ಎಲ್ಲ ಸಾಮಗ್ರಿಗಳಿರುವ ಶಾಪ್ಗಳು ಎಲ್ಲ ಇದರಲ್ಲಿ ಇದೆ. ಇದು ಎಲ್ಲವೂ ಒಂದು ಕಮ್ಮಿಯಲ್ಲಿ 90ರಿಂದ 95 ಎಮ್ಯುನಿಟೀಸ್ಗಳು ಈ ಪ್ರಾಜೆಕ್ಟಲ್ಲಿದೆ. ನಾನು ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡೋದು, ಮಂಗಳೂರು ಏನು ಕಮ್ಮಿ ಇಲ್ಲ, ಮಂಗಳೂರಲ್ಲಿ ಎಲ್ಲವೂ ಸಿಗ್ತದೆ. ಮಂಗಳೂರು ಬೆಳೆಯಬೇಕು, ಮಂಗಳೂರು ವೃದ್ಧಿ ಆಗಬೇಕು. ಮಂಗಳೂರು ನಮ್ಮ ಒಳ್ಳೆಯ ಊರು, ಇಲ್ಲಿಯಷ್ಟು ಒಳ್ಳೆಯ ಊರು ಯಾವುದೂ ಇಲ್ಲ. ಹಾಗಾಗಿ ನಾನು ಹೇಳೋದಿಷ್ಟೇ ಏನಂದರೆ, ಮಂಗಳೂರಲ್ಲಿ ನಾವು ಮಂಗಳೂರನ್ನು ಒಟ್ಟಿಗೆ ಸೇರಿ ಎಲ್ಲರೂ, ನೀವು ಪತ್ರಿಕಾ ಮಾಧ್ಯಮದವರು ಇರ್ಬೋದು, ದೃಶ್ಯ ಮಾಧ್ಯಮದವರು ಇರ್ಬೋದು, ಎಲ್ಲರೂ ಈ ಮಂಗಳೂರನ್ನು ನೀವು ಬೆಳೆಸಬೇಕು. ನಾವು ಎಲ್ಲರೂ ಕೇಳ್ತಾರೆ, ನೀನು ಯಾಕೆ ಇಷ್ಟು ಪ್ರಾಜೆಕ್ಟ್ ಮಾಡ್ತೀಯೆಂದು. ನಮ್ಮ ಉದ್ದೇಶ ಇಷ್ಟೇ, ಜನರಿಗೆ ಸೇವೆ ಕೊಡಬೇಕು, ಜನರಿಗೆ ಒಳ್ಳೆಯ ಪ್ರಾಜೆಕ್ಟ್ ಕೊಡಬೇಕು. ನಮ್ಮ ಮಂಗಳೂರು ಭೂಪಟದಲ್ಲಿ ಮೊದಲನೇದಾಗಿ ಇರಬೇಕು. ಹಾಗಾಗಿ ಮಂಗಳೂರು ಒಳ್ಳೆಯ ನಗರ, ಈ ಥರವನ್ನು ನಾವು ಎಲ್ಲರಿಗೂ ಹೇಳಬೇಕು. ಹಾಗೆ ನಾವು ಒಬ್ಬರು ಹೇಳಿದರೆ ಆಗೋದಿಲ್ಲ, ನಾವು ಒಬ್ಬರು ಪ್ರಾಜೆಕ್ಟ್ ಮಾಡಿದರೆ ಆಗೋದಿಲ್ಲ. ನೀವು ಎಲ್ಲರೂ ಪ್ರಾಜೆಕ್ಟ್ ಮಾಡಲಿಕ್ಕೆ ಮತ್ತು ಈ ಮಂಗಳೂರಿನ ಬಗ್ಗೆ ನೀವು ಎಲ್ಲ ಈ ಇನ್ಫ್ಲುಯೆನ್ಸ್ನವ್ರು ಇರ್ಬೋದು, ಯಾವ ಪತ್ರಿಕಾ ಮಾಧ್ಯಮದವರು, ಇವರೆಲ್ಲರೂ ಒಳ್ಳೆಯದಾಗಿ ಬರೀಬೇಕು. ಈ ಮಂಗಳೂರು ನಗರವನ್ನು ನೀವು ಒಳ್ಳೆಯ ನಗರವೆಂದು ಪಬ್ಲಿಸಿಟಿ ಕೊಡಬೇಕು. ಇಲ್ಲಾಂದ್ರೆ ಏನಾಗ್ತದೆ, ಇಲ್ಲಿ ಏನು ಗಲಾಟೆ ಗಲಾಟೆ ಹೇಳ್ತಾರೆ, ಅಂಥದ್ದು ಏನಿಲ್ಲ ಇಲ್ಲಿ. ಹಾಗಾಗಿ ಇದು ಒಳ್ಳೆಯ ಊರು, ಎಲ್ಲರಿಗೊಂದು ಸೇವೆ ಸಿಗಬೇಕು, ಮಂಗಳೂರು ನಗರ ಒಳ್ಳೇದಾಗಬೇಕೆಂದು ನಿಮ್ಮ ದೊಡ್ಡ ಪಾಲಿದೆ. ಹಾಗಾಗಿ ನೀವು ದೊಡ್ಡ ಪಾಲನ್ನು, ಜವಾಬ್ದಾರಿಯನ್ನು ವಹಿಸಿ ನಮ್ಮ ಪ್ರಾಜೆಕ್ಟ್ ಆಗಲಿ, ಬೇರೆಯವರ ಪ್ರಾಜೆಕ್ಟ್ ಆಗಲಿ, ಮಂಗಳೂರು ನಗರದ ಬಗ್ಗೆ ಆಗಲಿ, ನೀವು ಒಳ್ಳೆಯದಾಗಿ ಬರೀಬೇಕೆಂದು ನನ್ನದೊಂದು ಕಳಕಳಿಯ ನಿಮ್ಮ ಹತ್ರ ವಿನಂತಿ. ನೀವು ಬರೆದ್ರಿಂದ ನಾವು ಆಲ್ರೆಡಿ ಇಷ್ಟು ಡೆವಲಪ್ ಆಗಿದೆ, ಮುಂದೆಯೂ ಡೆವಲಪ್ ಆಗ್ತದೆ. ಹಾಗಾಗಿ ಮಗದೊಮ್ಮೆ ನಾನು ಹೇಳ್ತೇನೆ, ಇದು ಒಳ್ಳೆಯ ಪ್ರಾಜೆಕ್ಟ್, ಜನರಿಗೆ ಒಳ್ಳೆಯದಾಗಿ ಒಂದು ನ್ಯೂಸನ್ನು ನೀವು ಕೊಡಬೇಕು. ನಾವು ತುಂಬ ಪ್ರಾಜೆಕ್ಟನ್ನು ಮಾಡಿದ್ದೇವೆ, ಎಲ್ಲ ಪ್ರಾಜೆಕ್ಟು ಒಳ್ಳೆಯ ಟೈಮಲ್ಲಿ, ತಾತ್ಕಾಲ ಟೈಮಲ್ಲಿ ಕಂಪ್ಲೀಟ್ ಆಗಿದೆ. ಇನ್ನೂ ನಾವು ತುಂಬ ಪ್ರಾಜೆಕ್ಟನ್ನು ಮಾಡಲಿಕ್ಕೆ ಇದ್ದೇವೆ. ಹಾಗಾಗಿ ಮುಂದಿನ ತಿಂಗಳಲ್ಲಿ ನಾವೊಂದು ನಾಲ್ಕು ಐದು ಪ್ರಾಜೆಕ್ಟ್ಗಳನ್ನು ಲಾಂಚ್ ಮಾಡ್ತಾ ಇದ್ದೇವೆ. ಅತ್ತಾವರ ಆಗಲಿ, ಎಯ್ಯಾಡಿ ಆಗಲಿ, ಅಳಪೆ ಆಗಲಿ, ಪಡೀಲಾಗಲಿ, ಹಾಗೆ ನಾಲ್ಕೈದು ಪ್ರಾಜೆಕ್ಟ್ ನಮ್ಮ ಮುಂದಿನ ಹೆಜ್ಜೆ ಉಂಟು. ಮುಂದಿನ ಮಂತಲ್ಲಿ ನಾವು ಲಾಂಚ್ ಮಾಡ್ತೇವೆ. ನಮ್ಮ ಉದ್ದೇಶ ಇಷ್ಟೇ, ಜನರಿಗೆ ಒಂದು ಸೇವೆ ಕೊಡಬೇಕು, ಜನರಿಗೆ ಒಂದು ಒಳ್ಳೇದಾಗಬೇಕು, ಎಲ್ಲರಿಗೂ ಸೂರು ಸಿಕ್ಕಬೇಕು. ಎಲ್ಲರಿಗೂ ಒಂದು ಸೂರು ಸಿಕ್ಕಿದ್ರೆ ಅವರಿಗೆ ಸಮಾಧಾನ ಆಗ್ತದೆ. ಹಾಗಾಗಿ ಒಳ್ಳೆ ಸೂರು ಸಿಕ್ಕಬೇಕು, ಒಳ್ಳೆಯ ಮನೆಯನ್ನು ಕೊಡ್ತೇವೆ ಅಂತ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ನಾವು Bangalore, Mumbai ಮತ್ತು ಗೋವಾದಲ್ಲಿ ಪ್ರಾಜೆಕ್ಟ್ ಮಾಡಲಿಕ್ಕೆ ಆಲ್ರೆಡಿ ಹೆಜ್ಜೆಯನ್ನು ಇಟ್ಟಿದ್ದೇವೆ. ಅದರಿಂದ ತುಂಬ ಜನರಿಗೆ ಇದರ ಸೇವೆಯನ್ನು ಕೊಡಬೇಕೆಂದು ಯೋಚನೆ ಮಾಡಿದ್ದೇವೆ. ತುಂಬ ಪ್ರಾಜೆಕ್ಟ್ಗಳನ್ನು ಮಾಡ್ತೇವೆ ಎಂದು ಹೇಳುತ್ತಾ, ನೀವು ಎಲ್ಲ ನಮಗೆ ಸಹಕರಿಸಿದ್ದಕ್ಕೆ, ನಮ್ಮನ್ನು ಬೆಳೆಸಿದ್ದಕ್ಕೆ, ನಮ್ಮನ್ನು ಸಪೋರ್ಟ್ ಮಾಡಿದ್ದಕ್ಕೋಸ್ಕರ ನಾವು ನಿಮಗೆ ಎಲ್ಲರಿಗೂ ಶುಭವನ್ನು ಕೋರುತ್ತೇನೆ ಅನ್ನೋ ಧನ್ಯವಾದಗಳನ್ನು ಹೇಳ್ತೇನೆ. Thank you.
Thank you. Thank you very much. Entrepreneur, upcoming entrepreneur, upcoming managing director. It is an absolute honor to welcome a truly distinguished young entrepreneur and a director at Rohan Corporation, a beloved son of Rohan Monteiro. Mr. Dion Monteiro completed his higher studies of MSc in Banking and Finance from London. Apart owns a finance and IT company at Bangalore, which is called as BAF Technology. An entrepreneur, a creative visionary industry leader whose dedication and passion have set new benchmarks in his field. Following the footsteps of his father, has achieved couple of milestones, launched projects, won awards, inspired communities, demonstrating not just excellence, but also a commitment to creating opportunities for others. Beyond his professional accomplishments, Dion is known for his charismatic personality, his ability to inspire and mentor, and his vision for a future where innovation meets impact. Today, we have the privilege of hearing from the person whose journey motivates all of us to think bigger, act bolder, and achieve more. Let's check it out how exactly Mr. Dion Monteiro briefs about the project of Rohan Marina One. I welcome Mr. Dion Monteiro. Thank you so much.
Good evening, everyone. Distinguished member of the press, esteemed guests, ladies and gentlemen. It gives me immense pleasure to welcome you all today. As we present the project, it is not just a redefining luxury living in Mangalore, but it is setting a new benchmark for India's coastal real estate. Rohan Marina 1 is more than just a residential development. It is a landmark. Located on NITK Beach Road in Suratkal, spread across 8.2 acres of premium coastal land, it brings together modern architecture, world-class design, and the timeless beauty of the Arabian Sea. What makes this project truly extraordinary is that every single residence is a sea-facing residence, a first of its kind in India. It has two towers, the Retreat with 39 floors, offering 2, 3, and 4 BHK homes, and the Resort with 47 floors, which offers 2 and 3 BHK homes plus commercial spaces. In total, it has 433 ultra-luxury homes designed for people who want modern, spacious, and comfortable living. With 83 world-class amenities, from rooftop infinity edge pools to banquet halls, private dining restaurants, a discotheque, dedicated yoga and meditation spaces, Olympic-sized swimming pool, A pet park, and even floating pavilions, Rohan Marina One offers unparalleled luxury and comfort. But what sets Rohan Marina One apart is its positioning as a perfect investment. Whether you're from Mangalore, from the state of Karnataka, or from anywhere across India, the project resonates with the aspirations of today's discerning buyers. For families, it offers the security, convenience, and connectivity they desire, being just 450 kilometers from NH66 and close to educational institutions, healthcare, IT hubs, and cultural landmarks. For investors, it represents a rare opportunity to own sea-facing luxury real estate, a category that is limited in supply but unlimited in value. For professionals and NRIs, it is not just a home but a retreat, a statement on the Arabian coast. Rohan Marina One is built with the highest standards of construction technology, Mivan structures, SRC cement, epoxy-coated steel, and SS308 grade railings with toughened glass, ensuring that this is not just a dream project, but also a lasting one. At Rohan Corporation, we believe in building more than buildings. We build experiences, legacies, and communities, and Marina One is a true reflection of this vision. To sum it up, Rohan Marina One is not just a home, it's a lifestyle, a destination, and a lasting legacy. I invite you all to experience the charm, the luxury, and the promise of Rohan Marina One.
Yes.
Technically ಈಗ ಬೀಚ್ಗೆ ಹತ್ತಿರ ಇರೋದ್ರಿಂದ ಇದು ಚಾಲೆಂಜಿಂಗ್ ಪ್ರಾಜೆಕ್ಟಾ ಹೇಗೆ?
Definitely challenging project, but ಅದರದ್ದು ನಮ್ಮದು ಸ್ಟ್ರಕ್ಚರಲ್ ಇಂಜಿನಿಯರ್ ಇದ್ದಾರೆ. ನಮ್ಮದು ಬ್ಯಾಂಗ್ಳೂರ್ನಿಂದ ನಾವು ಸ್ಟ್ರಕ್ಚರಲ್ ಇಂಜಿನಿಯರ್ ಮಾಡಿದ್ದೇವೆ. ಹಾಗೆಯೇ ನಾವು ನಮ್ಮ ಆರ್ಕಿಟೆಕ್ಟ್ ಸಿಂಗಾಪುರದಿಂದ, ಮಂಗಳೂರಿನ ಆರ್ಕಿಟೆಕ್ಟ್ ಪೀಟರ್ ಪಾಲ್, ಹಾಗೆಯೇ ಸಿಂಗಾಪುರ ಆರ್ಕಿಟೆಕ್ಟ್ ಒಟ್ಟಿಗೆ ಸೇರಿ ಇದೆಲ್ಲ ಟೆಕ್ನಾಲಜಿ ಐಡಿಯಾ ಮಾಡಿ ಒಳ್ಳೆ ಪ್ರಾಜೆಕ್ಟನ್ನು ಮಾಡಿದ್ದೇವೆ. ಆಲ್ವೇಸ್ ಲೈಫಲ್ಲಿ ಚಾಲೆಂಜಸ್ ಇರ್ತದೆ.
ಆ ಬೆಂಬಲಗಳಲ್ಲಿ ಇವತ್ತಿನ ಅತಿಥಿಗಳದ್ದು ದೊಡ್ಡ ಬಲ ಇದೆ.
ಬಲ, ಬೆಂಬಲ, ಗುರುಬಲ, ಗುರುಬಲ ಇದೆ ಮೋಸ್ಟ್ಲಿ.
ಇದೆಲ್ಲ ನಿಮ್ಮ ಒಬ್ಬರಿಂದ ಹೇಗೆ ಸಾಧ್ಯ?
ಒಬ್ಬನಿಂದ?
ಹೇಗೆ ಸಾಧ್ಯ? ನಿಮ್ಗೆ ಯಾರಾದ್ರೂ ಬೇರೆ ಬೆಂಬಲ, ಸಪೋರ್ಟ್ಸ್?
ಯಾವಾಗಲೂ ಸಾಯಿಲ್ ಹೇಳ್ತಾರೆ, ಗುರುಬಲ, ಅಂಬಲ, ಬೆಂಬಲ ಅಲ್ಲ. ದೇವರ ದಯೆ ಸರ್. ದೇವರ ದಯೆಯಿಂದ, ನಮ್ಮ ಒಳ್ಳೆ ಮನಸ್ಸಿನಿಂದ, ಒಳ್ಳೆ ಉದ್ದೇಶ ಇಟ್ಟು ಎಲ್ಲರಿಗೆ ಮನೆ ಆಗಬೇಕು, ಎಲ್ಲರಿಗೆ ಸೂರು ಆಗಬೇಕೆಂದು ನಾವು ಮಾಡ್ತಾ ಇದ್ದೇವೆ. ಮಂಗಳೂರು ಬೆಳೆಯಬೇಕು, ಎಲ್ಲ ಒಂದು ತುಂಬ ಒಂದು ಎಫೆಕ್ಷನ್ ಮತ್ತು ಕಂಪ್ಯಾಷನ್ನಿಂದ ನಾವು ಇದನ್ನೆಲ್ಲ ಮಾಡ್ತಾ ಇದ್ದೇವೆ. ಹಾಗೆ ದೇವರ ಬಲ ಡೆಫಿನೆಟ್ಲಿ ಉಂಟು.
ರೋಹನ್ ಸರ್, ಚೆನ್ನೈಯಲ್ಲಿ ಮರೀನಾ ಬೀಚ್ ಇರುವುದು.
ಹೌದು.
ಈ ಮರೀನಾಕ್ಕೆ ಏನಾದರೂ ಅಂತ ಸಂಬಂಧಗಳಿದೆ ಹೆಸರಿಗೆ ಅಂತ?
ಇಲ್ಲ ಸರ್, ಏನಿಲ್ಲ. ಹಾಗೆ ದುಬೈಯಲ್ಲಿ ಸಹ ಮರೀನಾ ಬೀಚ್ ಉಂಟು.
ಸಿಂಗಾಪುರಲ್ಲಿ ಸಹ ಉಂಟು. ಬಟ್ ನಮ್ಮ ಮರೀನಾ ಬೀಚ್ ಯಾವುದಕ್ಕೂ ಕಮ್ಮಿ ಇಲ್ಲ. ಯಾಕೆಂದ್ರೆ ಚೆನ್ನೈಯಲ್ಲಿ ಇರ್ಬೋದು, ದುಬೈಯಲ್ಲಿ ಇರ್ಬೋದು, ಮುಂಬೈಯಲ್ಲಿ ಇರ್ಬೋದು, ಸಿಂಗಾಪುರ ಇರ್ಬೋದು, ಬಟ್ ಈ ಬೀಚು ಸಹ ಒಳ್ಳೆಯ ಬೀಚ್. ಯಾಕೆಂದ್ರೆ ಇದು ಸಹ ಮರೀನಾ ಬೀಚ್ ಒಳ್ಳೆ ಪ್ರಾಜೆಕ್ಟ್.
ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಬೋದಾ? ಕಂಪ್ಲೀಟ್ ಆಗುವ ಇಯರ್ ಮತ್ತು ಪ್ರೈಸಸ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಬೋದಾ?
2020 ಆಗ್ತದೆ, 4 years project. And you ask price, no? Price 14,000 per square feet. ಇವಾಗ ನಾವು ಸ್ಪೆಷಲ್ ಡಿಸ್ಕೌಂಟ್ ಆಗಿ 2,000 ಕಮ್ಮಿ ಮಾಡಿ 12,000ಗೆ ಸೇಲ್ ಮಾಡ್ತಾ ಇದ್ದೇವೆ ಸರ್. ಆ total project cost is 1400 crores, sir. ಯಾವುದು? ಸಿ, ಒಂದು ಪ್ರಾಜೆಕ್ಟ್ ಮಾಡಬೇಕಾದ್ರೆ CRZ, environment, pollution board ಎಲ್ಲ ಕ್ಲಿಯರೆನ್ಸ್ ನಾವು ತೆಗೆದುಕೊಂಡಿದ್ದೇವೆ. ಯಾಕೆಂದ್ರೆ ರೇರಾ ಸಹ ಕಂಪ್ಲೀಟೆಡ್, ರೇರಾ ಸಹ ಆಗಿದೆ. ಯಾಕೆಂದ್ರೆ ಇದನ್ನೆಲ್ಲ ಫಾರ್ಮಾಲಿಟೀಸ್ ಮಾಡದೆ ಲಾಂಚ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಇದು ಫಾರ್ಮಾಲಿಟೀಸ್ ಮಾಡಿದ ಮೇಲೆ ರೇರಾ ಆಗುದು. ರೇರಾ ಎಲ್ಲ ಕೈಗೆ ಬಂದ ಮೇಲೆ ನಾವೀಗ ಲಾಂಚ್ ಮಾಡ್ಲಿಕ್ಕೆ ಮುಂದೆ ಬಂದದ್ದು ಸರ್.
ಪ್ರಾಜೆಕ್ಟ್ ನಿಮ್ಮದು ಬರ್ತಾ ಇದೆ, ಬಟ್ ಮಂಗಳೂರಲ್ಲಿ ಅಷ್ಟು ಒಂದು ಡಿಮಾಂಡ್ ಬರ್ತಾ ಇದೆ ನಿಮ್ಮ ಇಷ್ಟು ಪ್ರಾಜೆಕ್ಟ್ಗಳಿಗೆ. ಅದರಲ್ಲಿ ಸಹ ಮರೀನಾ ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ ಬೀಚ್ ಸೈಡ್.
ಅದು ನಮ್ಮ ಚಿನ್ನವರು ಶ್ರೀನಿವಾಸ ಅವರು. ಇವತ್ತು ಅವರು ಜನ್ಮ ದಿವಸ. ಅವರಿಗೆ ಮೊತ್ತ ಮೊದಲಾಗಿ ಅವರ ಹುಟ್ಟುಹಬ್ಬದ ಶುಭಾಶಯಗಳು. ನಮಗೆ ತುಂಬಾ ಖುಷಿ, ಯಾಕೆಂದ್ರೆ ನೀವು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಾ, ನಮ್ಮನ್ನು support always, you always support ಮಾಡ್ತಾ ಇದ್ದೀರಾ. ನಮ್ದು ಉದ್ದೇಶ ಇಷ್ಟೇ, ಮಂಗಳೂರು ಬೆಳೀಬೇಕು. ಮಂಗಳೂರಲ್ಲಿ ನಾನು ಹೇಳ್ತೇನೆ, ತುಂಬಾ ಡಿಮಾಂಡ್ ಉಂಟು, ಮನೆಗಳು ಬೇಕು, ಎಲ್ಲರಿಗೂ ಬೇಕು. ಯಾಕೆಂದ್ರೆ ಮುಂಬೈಯಿಂದ, ಡೆಲ್ಲಿಯಿಂದ, ಬ್ಯಾಂಗ್ಳೂರ್ ಎಲ್ಲ ಕಡೆಯಿಂದ ಮಂಗಳೂರಿಗೆ ಯಾರು ಇಲ್ಲಿಂದ ಹೋಗಿದ್ದಾರೆ ಅವರೆಲ್ಲರೂ ಮುಖ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಪ್ರಾಜೆಕ್ಟ್ಗಳಿಗೆ ಡಿಮಾಂಡ್ ಉಂಟು. ನಾವು ಇಷ್ಟರ ತನಕ ಲಾಂಚ್ ಮಾಡಿದ ಪ್ರಾಜೆಕ್ಟ್ ಅಲ್ಲಿ ಯಾವುದೇ ಅಪಾರ್ಟ್ಮೆಂಟ್ ಇಲ್ಲ, ಎಲ್ಲ ಖಾಲಿ ಆಗಿದೆ. ಹಾಗಾಗಿ ಮಂಗಳೂರಿಗೆ ಡಿಮಾಂಡ್ ಉಂಟು, ತುಂಬಾ ಇದು ಸೇಲ್ ಆಗ್ತದೆ. ಮುಂದಿನ ದಿನಗಳಲ್ಲಿ ನಾವು ಪತ್ರಿಕಾ ಮಾಧ್ಯಮದವರಿಗೂ ಸಹ ಕಮ್ಮಿ ದರದಲ್ಲಿ ಮನೆ ಕೊಡ್ಲಿಕ್ಕೆ ಟ್ರೈ ಮಾಡ್ತೇವೆ.
ಸರ್, ಈಗಾಗಲೇ ಅನುಮೋದನೆ ಪಡ್ಕೊಂಡಿದ್ದಾರೆ ಅಂತ ಹೇಳಿದ್ರಿ CRZ.
ಒಂದು
ಸೊ ಇದಕ್ಕೆ ಈ ತರ ನಿಮ್ಮ ಪ್ರಾಜೆಕ್ಟ್ಗೆ ಹೋಲಿಸಿದ್ರೆ ಇದನ್ನ ಅನುಮೋದನೆ ಪಡ್ಕೊಳ್ಳೋದು ಎಷ್ಟು ಕಷ್ಟ ಇತ್ತಾ ಅಥವಾ ಇದು ರಿಯಲ್ ಟಫ್ ಏನು ಅಂತ?
ನೋಡಿ ಸರ್, ಅವರದೇ ಒಂದು ಲೆಕ್ಕ ಇದು ಉಂಟು, ಯಾವುದು ಫಾರ್ಮಾಲಿಟೀಸ್ ಉಂಟು. ಅವರು ಅವರಿಂದ ಇದಕ್ಕೆ ಇಡೀ ಇಂಡಿಯಾದಲ್ಲಿ ನಾಲ್ಕು ಇಂಜಿನಿಯರಿಂಗ್ ಕಾಲೇಜ್ ಇದೆ. ಅವರ ರಿಪೋರ್ಟ್ ಪ್ರಕಾರ ಅವನು ಇದನ್ನು ನೋಡಿ ನಮಗೆ CRZ ಆಗಲಿ, ಎನ್ವೈರ್ಮೆಂಟ್ ಆಗಲಿ ಅವರು ಪರ್ಮಿಷನ್ ಕೊಡ್ತಾರೆ. ಅದನ್ನು ನಾವು ಅಪ್ಲೈ ಮಾಡಿ ನಮಗೆ ಸಿಕ್ಕಿದ್ರಿಂದ ನಾವು ಇದರಿಂದ ಮುಂದೆ ಹೋದದ್ದು ಸರ್.
2 BHK ಇದಕ್ಕೆ ಎಷ್ಟು ಚಾರ್ಜ್ ಆಗ್ತೀರಿ? 3 BHK?
ಒಂದು 2.5 ಕೋಟಿ ಮಿನಿಮಮ್ ಆಗ್ತದೆ ಸರ್. 2.5 ಕೋಟಿ, 2 ಕೋಟಿ 75 ಲಕ್ಷ ತನಕ ಆಗ್ತದೆ ಸರ್.
ಒಳ್ಳೆ ಪ್ರಾಜೆಕ್ಟ್ ಸರ್. ಇಂಥ ಒಳ್ಳೆ ಪ್ರಾಜೆಕ್ಟ್ ಅಂದರೆ ಎಲ್ಲರದ್ದು ಒಳ್ಳೆ ಪ್ರಾಜೆಕ್ಟ್, ಆದರೆ ಇದು ಸಮುದ್ರದ ಬದಿಯಲ್ಲಿ ಉಂಟು. ಒಳ್ಳೆ ಪ್ರಾಜೆಕ್ಟ್ ಸರ್. ಬೀಚ್ ಸೈಡಲ್ಲಿ ಫಸ್ಟ್ ಪ್ರಾಜೆಕ್ಟ್ ಇದು.